ಆಯಿತು. ಇವತ್ತು ನಮ್ಮ ಸೈಯದ್ ಮುಜಾಹಿದ್ ಅವರು ಆ, ಒಬ್ಬ ಅಣ್ಣ ಅಂತ ಹೇಳ್ಕೊಳ್ಳೋದಕ್ಕೆ ಭಾಳ ಹೆಮ್ಮೆ ಅನಿಸುತ್ತೆ. ಒಬ್ಬ ಒಳ್ಳೆಯ ಸಹೃದಯವಂತ, ಜೊತೆಗೆ ಬಂದು ಈ ಭಾಗದಲ್ಲಿ ಭಾಳ ಒಳ್ಳೆಯ ಹೆಸರು ಪಡೆದಿರ್ತಕ್ಕಂಥ ವ್ಯಕ್ತಿ, ರಾಜಕೀಯವಾಗಿ, ಸಾಮಾಜಿಕವಾಗಿ. ಇವಾಗ ನಾವಿರೋದೆಲ್ಲ ಒಬ್ಬ ಕನ್ನಡ ಪರ ಹೋರಾಟಗಾರರಾಗಿದ್ದರು, ನಾವೆಲ್ಲಿಂದಲೋ ಇವರು ಹುಟ್ಟುಹಬ್ಬಕ್ಕೆ ಇಲ್ಲಿಗೆ ಬರ್ತೀವಿ ಅಂತಂದರೆ ಅಂತಹ ಒಂದು ಬಾಂಧವ್ಯ ಸ್ನೇಹವನ್ನು ಸಂಪಾದನೆ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿತ್ವ ಇದು. ಬೆಂಗಳೂರಲ್ಲಿ ಸಾಕಷ್ಟು ಕಡೆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇವತ್ತು ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಾ ಇದ್ದಾರೆ. ಅವರ ವಯಸ್ಸನ್ನು ನಾವು ಕೇಳೋದು ಬೇಡ, ಅವ್ರಿಗೆ ಹೇಳೋದು ಬೇಡ. ಇವತ್ತೊಂದು ಒಳ್ಳೆಯ ದಿನ, ಭಾಳ ಖುಷಿ ಆಯಿತು. ನಮ್ಮ ಜಾಕೀರ್ ಅವರು, ನಮ್ಮ ಕನ್ನಡ ನಜೀರ್ ಅವರು, ಸಾಕಷ್ಟು ಜನ ಸ್ನೇಹಿತರ ಜೊತೆಗೆ ನಾನು ಬಂದು ನಮ್ಮ ಬ್ರದರ್ ಆದಂಥ ಸೈಯದ್ ಮುಜಾಹಿದ್ ಅವರಿಗೆ ನಾನು ಸಮಸ್ತ ಕನ್ನಡಿಗರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ ಇದ್ದೀನಿ. ಅವ್ರ ಮುಂದಿನ ಎಲ್ಲ ಕೆಲಸಗಳು ಏನೇನು ಅಂದ್ಕೊಂಡಿದ್ದಾರೆ, ಆ ಎಲ್ಲ ಕೆಲಸಗಳು ಅವ್ರಿಗೆ ಒಳ್ಳೆಯದಾಗಲಿ, ಇನ್ನಷ್ಟು ಜನಪರ ಕೆಲಸವನ್ನು ಮಾಡ್ತಾ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಹೇಳಿ ಹೃದಯದಿಂದ ಅವರಿಗೆ ನಾವು ಆಶಿಸ್ತೀವಿ. ಎಸ್, ಒಳ್ಳೆಯದಾಗಲಿ ಸರ್ ಅವ್ರಿಗೆ.
ಡಿಜಿಟಲ್ ಮಾಧ್ಯಮ ಸ್ಯಾಟಲೈಟ್ಗಳೆಲ್ಲ ಮಾರಾಟ ಆಗಿದ್ದಾವೆ. ನೀವು ಇರೋ ಸುದ್ದಿಯನ್ನು ಇದ್ದಂಗೆ ಆಗ್ತೀರಿ. ನಿಮ್ಮ ಬೆಂಬಲ ಕೂಡ ಮುಜಾಹಿದ್ ಬಿ ಜೊತೆಯಲ್ಲಿ ಇರಲಿ ಅಂಥೇಳಿ, ಮುಂದಿನ ದಿನಗಳಲ್ಲಿ ಆತ ಚೇರ್ಮನ್ರಾಗಲಿ ಅಂಥೇಳಿ ಪತ್ರಕರ್ತರ ಮುಖಾಂತರ ನಾನು ರಾಜ್ಯದ ಜನತೆಗೆ ಮತ್ತೊಮ್ಮೆ ಮುಜಾಹಿದ್ ಬೈ ಹಾಜಿ ಮುಜಾಹಿದ್ ಸಾಹೇಬರಿಗೆ ಜನ್ಮದಿನದ ಶುಭಾಶಯಗಳು. ಕನ್ನಡ ನಜೀರ್ ಅಂತ ಹಿರಿಯ ಹೋರಾಟಗಾರ, ಕನ್ನಡ ಪರ ಹೋರಾಟಗಾರ, ಸಾಮಾಜಿಕ ಕಾರ್ಯಕರ್ತ, ಹಿಂದೂ ಮುಸ್ಲಿಂ ಕ್ರೈಸ್ತ್ನ ಗ್ಲೋಬಲ್ ರ- ಅಂತಾರಾಷ್ಟ್ರೀಯ ಅಧ್ಯಕ್ಷ. ಒಳ್ಳೆಯದಾಗಲಿ, ನಮಸ್ಕಾರ.
ಇವತ್ತು ನಮ್ಮ ದೊಡ್ಡಣ್ಣ ಸೈಯದ್ ಮುಜಾಹಿದ್ ಸರ್ ಅವರು ಬರ್ಡೇ. ಸೊ ಹಾಗಾಗಿ ಒಬ್ಬ ನಮ್ಮ ಅಣ್ಣ ಬೆಸ್ಟ್, ಬರೇ ನಮಗೋಸ್ಕರ ಅಣ್ಣ ಅಲ್ಲ, ಒಂದು ಯುವಗೆ ಪ್ರೇರಣೆ, ಯುವ ಶಕ್ತಿ. ಮತ್ತು ಈ ಏರಿಯಾ ಮಾತ್ರ ಅಲ್ಲ, ಈ ಕರ್ನಾಟಕಕ್ಕೆ ಮಾತ್ರ ಅವರು ಹುಲಿ ಅಂತ ಹೇಳ್ಬೋದು. ಡೇರ್ ಡೆವಿಲ್ ಮುಜಾಹಿದ್ ಅಂದರೆ ಇವರೊಬ್ಬರೇ. ಡೇರ್ ಡೆವಿಲ್ ಆಗಿ ಯಾರನ್ನ ಯಾ ಏನು ಸತ್ಯ ಇದೆ, ಏನು ಯಾರ ಪರವಾಗಿ ಮಾತಾಡಬೇಕು, ಯಾವ ಯಾವ ಕಡೆ ಯಾವ ಮಾತಿಗೆ ಪ್ರೇರಣೆ ಸಿಗತ್ತೆ, ಅದಕ್ಕೆ ಮಾತ್ರ ನಿಂತು ಅದಕ್ಕೆ ಬಲ ಕೊಡೋದಂಥ ಶಕ್ತಿ ಸೈಯದ್ ಮುಜಾಹಿದ್ ಅವರು. ಇವತ್ತು ಅವ್ರ ಹುಟ್ಟುಹಬ್ಬದ ಶುಭಾಶಯಗಳಿಗೆ ನಾವೆಲ್ಲ ಸೇರಿದ್ದೀವಿ. ಇದು ಒಂದು ಆಚರಣೆ, ಒಂದು ಸಂಭ್ರಮ. ಅದ್ರ ಜೊತೆ ಆ ದೇವ್ರ ಹತ್ರ, ಅಲ್ಲ ಹತ್ರ ನಾನು ಕೇಳ್ಕೊಳ್ತೀನಿ, ಇವ್ರಿಗೆ ಆರೋಗ್ಯ ಮತ್ತು ಮುಂದಕ್ಕೆ ಬೆಳೆಯೋದಂಥ ಆ, ಇನ್ನಷ್ಟು ಆಪರ್ಚುನಿಟಿಗಳು ಈ ವರ್ಷ ಅವ್ರು ಬರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಮಾಧ್ಯಮ ಫ್ರೆಂಡ್ಸ್ ಎಲ್ಲ ಬಂದಿರೋದಕ್ಕೆ ಧನ್ಯವಾದಗಳು. Thank you.
ನಮಸ್ಕಾರ. ಫಸ್ಟು ಎಲ್ಲರಿಂದ ನಾನು ಕ್ಷಮೆ ಕೇಳ್ತೀನಿ. ಯಾಕಂತ ಹೇಳಿದ್ರೆ ನಾನು ಬರ್ಡೇ ಮಾಡಬಾರ್ದು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದೆ. ಆದರೆ ಬಲವಂತವಾಗಿ ನಮ್ಮ ರೂಪೇಶ್ ರಾಜಣ್ಣ ಅವರು, ನಮ್ಮ ಕನ್ನಡ ನಜೀರ್ ಅವರು, ನಮ್ಮ ಜಾಕೀರ್ ಬೈ ಹಾಗೂ ನಮ್ಮ ಸಾದಿಕ್ ಅವರು ಒತ್ತಡದಿಂದ ಈವ್ನಿಂಗ್, ಸಲೀಮ್ ಈವ್ನಿಂಗಲ್ಲಿ ಒಂದು ಏಳುವರೆ ಎಂಟು ಗಂಟೆಗೆ ಮಾಡಲೇಬೇಕು, ನೀವು ಮಾಡಿಲ್ಲ ಅಂತ ಹೇಳಿದ್ರೆ ಬನ್ನಿ ಬನ್ನಿ ಆಫೀಸಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದಾಗ ನಾನು ಬಂದು ಕೂತ್ಕೊಂಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಅವ್ರಿಗೆಲ್ಲರಿಗೂ ನಾನು ಹೃದಯ ಆಳದಿಂದ ಧನ್ಯವಾದ ಹೇಳ್ತೀನಿ. ನನ್ನ ಜನ್ಮದಿನ ನಾನು ಹಜ್ಜಿಗೂ ಹೋಗಿದ್ದೆ. ಅದು ಅದು ಭೇಟಿನೂ ಆಗಿದ್ದಿಲ್ಲ. ಅದು ಭೇಟಿ ಆಗಲೇಬೇಕಾಗಿತ್ತು.
ಅದೊಂದು ಇದು ಒಂದು ನಪ ಇತ್ತು, ಬರ್ಡೇನೂ ಇತ್ತು, ಎರಡು ಸೇರಿ ಮೀಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೂಪೇಶ್ ರಾಜಣ್ಣ ಅವ್ರಿಗೆ, ನಜೀರಣ್ಣ ಅವ್ರಿಗೆ, ಜಾಕೀರಣ್ಣ ಅವ್ರಿಗೆ ಎಲ್ಲರಿಗೂ ಹೃದಯದಿಂದ ಧನ್ ಧನ್ಯವಾದ ಹೇಳ್ತೀನಿ. ನೀವೆಲ್ಲರೂ ಬಂದಿದ್ದೀರ ನನ್ನ ಬರ್ಡೇ ಆಚರಿಸೋಕ್ಕೋಸ್ಕರ. ಇದು ನನಗೆ ಭಾಳ ಒಂದು ಖುಷಿ ತಂದಿದೆ. ದೇವರು ನಿಮ್ಮಲ್ಲಿ ಇರೋವಂಥ ವಿಶ್ವಾಸ ನಾನು ಉಳಿಸ್ಕೊಂಡು ಹೋಗ್ತೀನಿ. ಹಾಗೂ ನೀವು ಹೇಳ್ತಿರೋ ಹಾಗೂ ನೀವು ಕೊಟ್ಟಿರೋವಂಥ ಸ್ಟೇಟ್ಮೆಂಟ್ಗಳು ಕೇಳ್ತಾ ಇದ್ದರೆ ನಾನು ಇನ್ನು ಮುಂಬರೋ ದಿನಗಳಲ್ಲಿ ಇನ್ನೂ ಒಳ್ಳೆಯದಾಗಿ ಕೆಲಸಗಳು ಮಾಡಬೇಕು, ಜನಗಳ ಸೇವೆ ಮಾಡಬೇಕಂತ ಹೇಳಿ ನನಗೊಂದು ದೇವರು ಆ ಅವಕಾಶ ಕೊಳ್ಳಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. Thank you.
Yes, thank you.
ಏನು ಅದೇನು ಡಿಫ್ರೆಂಟ್ ಮಾಡಲ್ಲಪ್ಪ. ಬನ್ನಿ ರೂಪೇಶ್ ಅಣ್ಣ, ಹುಸೇನ್ ಪೀರ ಅಡ್ವೊಕೇಟ್ ಅಂತೇಳಿ. ರೂಪೇಶ್ ಅಣ್ಣ ಬರ್ರಿ, ನೀವು ಈ ಕಡೆ ಬರ್ರಿ ನೀವು.
ಫೋನ್ ಕರಜೆ
ಬಸವರಾಜ್ ಸರ್ ಕೈ ಹಿಡೀರಿ. ಪ್ರೊಫೆಸರ್
ಲೈಟ್ ಅಂದಲ್ಲ ಓ
ಜಾಕೀರಣ್ಣ, ಒಂದ್ ಒಂದ್ ನಿಮಿಷ ಬಾ ಇಲ್ಲಿ, ಬಾ ಬಿಡು, ನೀನ್ ಬಾ ಇಲ್ಲಿ, ಹಿಡ್ಕ ಸ್ವಲ್ಪ ಕೈ.
आ रहा क्या अभी फोटो?
ओ आ रही आ रही मैं आ रही अच्छी आ रही मैं।
मैं शेविंग नहीं करने सका करना तुम्हें
नासिर भाई,
तुम्हें आए तो अच्छा अब।
ए ए आओ नसीर भाई, आ जाओ एक मिनट।
ಹಾಜಿ ಹಾಜಿ ಸೈಯದ್ ಮುಜಾಹಿದ್ ಅಣ್ಣಾಜಿ ಈಗಿಂದ ಹೊಸ ಟೈಟಲ್.
आ जाओ।
ಅವ ನಲ್ವತ್ತು ದಿವಸ ಹಜ್ಗೆ ಹೋಗಿ ಬಂದವರಲ್ಲ, ಈಗ ಹಾಜಿ ಮುಜಾಹಿದ್ ಬೈ.
ಅವಾಗಿಂದ ಸಪ್ಪೆ ಸಪ್ಪೆ ಇತ್ತು, ಇವಾಗ ಸ್ವಲ್ಪ ಪವರ್ ಬಂದಿದೆ.
ಏ ಬರ್ರಪ್ಪ, ತಿನ್ಸ್ಲಿಲ್ಲವ್ರು. ಹುಸೇನ್ ಪರ ನೀವೊಂದು ಪೀಸ್ ತಿನ್ಸಿ ಬನ್ನಿ, ಅಲ್ಲಿ ಕೊಡಿ, ಅಲ್ಲಿ ಬಸವರಾಜಪ್ಪ ಅವರಿಗೆ.
नसीर भाई।